ಮಂತ್ರವಾದಿ ಅಂದ್ರೆ ಒಟ್ಟ ನಿಮ್ ಮನಿಗ್ ನಾ ಬಂದ್ರ ಮಂಡಲದೊಳಗ್ ಕುಂದರ್ಸ್ಕೊಂಡು ನನ್ ದೋಷ ಎಲ್ಲ ಪರಿಹಾರ ಮಾಡ್ತೀರಿ.
ಆ ಎಲ್ಲಾ ಸರಿ ಮಾಡ್ಕೊಡ್ತಿ.
ಹಾ,
ನಮ್ಮ ಕೆಲ್ಸಕ್ಕೆ ಹೋದಾಗ ಬಾ, ಕೆಲ್ಸಕ್ಕೋತಿದ್ದು ಅದಿದ್ದಾಗ ತಮ್ಮ ಅಲ್ಲಿ ಲಿಂಬು ಇತ್ತ ಅಲ್ಲಿ
ಎಲ್ಲಿಗೆ? ಹಾ, ಅಯ್ಯೋ ನನ್ನ ಸೊಂಡ್ಯಾಗಾರ ಹಿಂಡಿ ಅರಿಲಿ ತುದು ಮಾಡಿದ್ರೆ ಹೆಂಗದ?
ಹಂಗ್ ಮಾಡ್ಕೊಂಡು ಹೇಳ್ಬೇಕತ್ತಿ. ನೀನಿಲ್ಲಾರು ನೋಡ್ದೆ ಕಡೆ ಕಡಿಬೇಕು ಹಂಗಾತಿ ಸೊಂಡೆ ಹಂಗೆ ಹಂಗಾತಿದ್ದು.
ಕಾಯಿಪಲ್ಲೆ ಇಟ್ಟ ಅಲ್ಲ, ಬಾಳ ಬಾಳ ಸಿಗ್ತಾವ.
ಯಾವ್ದದು?
ಕೋಣನ್ ಪೇಪೆ ಸಿಗ್ತದ.
ಅದು ಕ್ವಾಣನ ಪೆಂಪೆ. ನನ್ ಕಾಲಿಲ್ಲೇ ಒಂದಿತ್ತು ಕಿಸೆಯಲ್ಲಿ ಉಬ್ಬುದಾರೆ ಕೈ ಹಾಕು ಕಿಸಿ ನೋಡ್ದೋಗಿದ್ದು.
ಹೋದ್ ವರ್ಷ ಮಹಾಲಕ್ಷ್ಮಿ, ಈ ವರ್ಷ ಗಜಲಕ್ಷ್ಮಿ.
ಯಾ ಶತವ ನಿಂಗೆ ಹೇಳ್ಕೊಟ್ಟವ? ಆ ಇಂದ್ರಿ ನಾಗರಾಜ್ ಒಂದು ತಲೆ ಹಾಳಾಗೋಗಿದ್ದು. ಅವ ಮಕ್ಕಳಿಗೆ ಏನ್ ಮಾಡುದು? ಡಬಲ್ ಆಮ್ಲೆಟ್ ಅಂದ್ರೆ ಒಂದ್ ಮುಕ್ಕಾಲ್ ಭಾಗ ಹಾಕೊಂಡ್ ಕಾಟಿಗಾಡ್ಸುದು ಕೊಡುದು. ಆ ಕಳ್ಳಗೆ ಏನ್ ಕೆಲ್ಸಿತ್ತು?
ನೀ ಒಟ್ಟ ಚಿಂತೆ ಮಾಡಬೇಡ, ನಿನಗ ಮಾತ್ರ ಕೋಣನ ಪೇಪೆ ಫಿಕ್ಸ್.
ಅಯ್ಯಪ್ಪ
ಅಲ್ಲ
ಅಲ್ಲ
ಏ ಮಂತ್ರವಾದಿ, ಆ ಅಂದ್ರೆ ಏನದು?
ಹಂಗೆ ಮಾಡ್ಬೇಕಾಗ್ತಿದ್ದು. ನೀನ್ ಅಲ್ಲಲ್ಲ ಹಂಗಲ್ಲ ಹೇಳುದಿಲ್ಲ. ಆದ್ರೆ ನಿಂಗೆ ನಾ ಹಂಗ ಹೇಳೋಕ್ ನೆನಪಿಲ್ಲ. ಕಡೆಗೆ ನಾನು ಅಲ್ಲಿ ಯಾವ್ದು ಸಿರ್ಕುಳಿಗೆ ಹೋಗಿದ್ದೆ ಅದ್ಯಾವ್ರ ಹಬ್ಬಕ್ಕೆ.
ಅಲ್ಲ, ಹಾ ಹಾ, ಓ ಮಹಾಲಕ್ಷ್ಮಿ ಹೋಗಿ ಗಜಲಕ್ಷ್ಮಿ ಬಂದಿದ್ಲಲ್ಲ ಅದ.
ಅವಾಗ ನೀ ಒಂದ್ ಸಣ್ಣ ಪ್ಯಾಂಪ್ ತಕ ಬಂದು ಅದು ಅದು ಅವ್ರ ಆರ್ಕೆಸ್ಟ್ರಾ ಬಂದ್ ಮಾಡ್ಕೊಂಡ್ ಮುಗ್ಸಾಕ್ ಹೋಗಿರು.
ಹಾ,
ನಿಂಗೆ ಆ ಸಣ್ಣ ಪ್ಯಾಂಪ್ ತಂದಿತ್ತೆ ಉಬ್ಬುದಾರ ಕಿಸೆಲ್ ಕೈ ಹಾಕ್ ನೋಡು.
ಎದ್ರಾಗ ಎದ್ರಾಗ ಕೈ ಹಾಕ್ಲಿ ಹೋಕೆ.
ಏನೇ ಮಾರೀತಿ ನೀನ ಮನೆ ಎಲ್ಲ ಮಾಡಿದ್ರೆ ನಮ್ಮ ಮ್ಯಾನ್ ಮೊಕ್ಕ ಮಾಡಿ ಬಿದ್ರೆ ನೀನೇ ಹೊತ್ತಾಕ ಉಪಯೋಗ ನಂಗೆ ಇದ್ರಕ್ಕೆ
ನೀನು ಮೊಕ್ಕ, ನಾನು ಎದೆ ಮೇಲೆ ಕಾಲಿಟ್ಟು ಬರ್ತೇನೆ.
ಯಾವ್ದೇ ಮ್ಯಾನ್ ಇಟ್ರು ಬರುವಾಗಿಲ್ಲ.
ಅನಿಸುತ್ತಿದೆ ಯಾಕೋ ಇಂದು ನೀ ಮೊಕ್ಕ.
ಮತ್ತೆ ಅಲ್ಲ ನೀವು ಅಡುದ್ ನೋಡ್ರೆ ಇದು ಎದೆ ಮೇಲಿನ ಜಾರ್ ಬಂದು ಕೆಳಗ್ ಹೋಗಿ ಬಿತ್ತಂದ್ರೆ ನಾನು ಕಲಾಶ್.
ಯಾಕ್ರಿ ಟೈಮ್ ಬಗ್ಗೆ ಮಾತಾಡ್ತೀರಾ?
ಹೌದಲ್ಲ?
ಮನುಷ್ಯ ತಲೆ ಕೆಟ್ಟು ತಲೆಯಲ್ಲಿ ಗಾಯ ಆಗಿ ಗಾಯ ಕ್ಯಾನ್ಸರ್ ಆಗಿ ಕಡೆಗೊಂದಿನ ತಲೆನೇ ತೆಗಿಬೇಕಂತಾರೆ. ಅಂತದ್ರಲ್ಲಿ ಈ ದಿಲ್, ಈ ಹಾರ್ಟು, ಈ ಹೃದಯ ಅಂತಾರಲ್ಲ, ಅದಕ್ಕೆ ಕೈ ಹಾಕಿ ಪರಪರ ಅಂತ ಕೆರ್ಕೊಂಡ್ಬಿಟ್ಟಿದ್ದೀನಿ ಕಣ್ರಿ. ನೀವೆಲ್ಲೇ ಇರಿ, ಹೇಗೆ ಇರಿ, ನನ್ನನ್ನ ಮರೀರಿ, ನೆನಪಲ್ಲಿ ಇಟ್ಕೋರಿ. ನಿಮ್ಗೆ ಎಷ್ಟೇ ಮಕ್ಕಳಾಗಿ ಕಡೆಗೊಂದಿನ ನಿಮ್ದು ಉದುರಿ ಹೋದ್ರು ನನ್ನ ಪ್ರೀತಿ ಮಾತ್ರ ಸಾಯಲ್ಲ ರೀ.
ಅಯ್ಯೋ
ಅಷ್ಟು ಪ್ರೀತಿ ಮಾಡ್ತೀನಿ ರೀ ಕೋಣನ್ ಪೇಪೆ ಅವ್ರ.
ಅಲ್ಲ, ನಿನ್ನ ಪರಪರನ ಹಿಡ್ಕೋದಂದ್ರೆ ನಂಗೆ ಯಾವ್ದಂತ ಗೊತ್ತಾನಿಲ್ಲ. ಪರಪರನ ಹಿಡ್ಕೊಳೋದು ಆ ಬಾಳು ಬೇಡ ಹೋಗುವಲ್ಲ. ಮತ್ತೆ ಜನ ಇವರು ಬರುವರು, ಕಾಲ್ ನಡುತ್ತೆ ಕೈ ನಡುತ್ತೆ ಇವ್ರು.
ಏ ನಮ್ಮ ಮಾಸ್ತರ್ ಒಂದ್ ಸಣ್ಣದ ಹೋಗಿತನ ಹೋಗದ ಹೋಗೋಣ. ಸಣ್ಣದ ಸಣ್ಣದ ಹೋಗ್ಯಾನ ಬಗರಿ ಮಾಸ್ತರ ಬೀಳ್ಬೇಕೀಗ ಹುರುಪ.
ಸಣ್ಣದು ಆ ದಾಣ ತೆಳ್ಳಗೋಗಿ.
ಎಲ್ಲ ನಿನ್ನ ಮುಂದೆಲ್ಲ ಎಲ್ಲ ಹುಡುಗರು ನಿನ್ನ ಮುಂದೆ ಎಲ್ಲ ಹುಡುಗರು ನಿನ್ನ ಮುಂದೆ ಕಣ್ಣಿಗೆ ಆಗಿ ನಿನ್ನ ನೋಡಿ ಆಗಿ ಕಣ್ಣಿಗೆ ಆಗಿ ನಿನ್ನ ನೋಡಿ ಆಗಿ ಎಲ್ಲ ಹುಡುಗರು ನಿನ್ನ ಮುಂದೆ. ನಡಿ